ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಆಟದ ಮೈದಾನ ವಿಶೇಷ ಚೇತನ ಮಕ್ಕಳ ಹೆಸರಲ್ಲಿ ದುರುಪಯೋಗ. ಜ್ಞಾನಬೋಧನೆ ಶಾಲಾ ಮಕ್ಕಳಿಗೆ ಆಹಾರ, ಆರೋಗ್ಯ, ಆಧ್ಯಾತ್ಮ ತಿಳುವಳಿಕೆ. ಜನಮನ ಸೋರೆಗೊಂಡ ಅನೂರು ಅನಂತಶರ್ಮ ತಾಳವಾದ್ಯ ಕಛೇರಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವ ಗಣೇಶ ಆಟದ ಮೈದಾನ ಆಟದ ಮೈದಾನವನ್ನಾಗಿ ಉಳಿಸಿಕೊಳ್ಳಲು ಹಲವಾರು ವರ್ಷಗಳಿಂದ ಹರಸಾಹಸ ಪಟ್ಟು ಕೇವಲ ಆಟಕ್ಕಾಗಿ ಉಪಯೋಗಿಸಿಕೊಳ್ಳಬೇಕು, ವಾಣಿಜ್ಯ ಉದ್ದೇಶಕ್ಕಾಗಿ ಅಲ್ಲ ಎನ್ನುವ ಹೋರಾಟದಿಂದ ಆಟದ ಮೈದಾನ ಉಳಿದಿದೆ. ನಿನ್ನೆ ಸುವರ್ಣ ಕರ್ನಾಟಕ ವೇದಿಕೆ ಜ್ಞಾನಭಾರತಿ ಶಿಕ್ಷಣ ಮತ್ತು ಅಭಿವೃದ್ಧಿ ಸಂಸ್ಥೆಯವರು ಬೆಂಗಳೂರು ಹಬ್ಬ ಎನ್ನುವ ಹೆಸರಿನಲ್ಲಿ ವಿಶೇಷ ಚೇತನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಹಸ್ತವಾಗಿ ಗ್ರಾಮೀಣ ಕ್ರೀಡೋತ್ಸವ ನಡೆಸುತ್ತೇವೆ ಎಂದು ವಾಣಿಜ್ಯ ಉದ್ದೇಶಕ್ಕಾಗಿ ಕೆಲವರಿಂದ ಹಣ ವಸೂಲಿ ಮಾಡುವ ಮೂಲಕ ಆಟದ ಮೈದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಚಾಮುಂಡಿ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಉಪನಗರದ ನಾಗರಿಕರಲ್ಲಿ ಒಂದು ಮನವಿ, ಈ ಗಣೇಶ ಗ್ರೌಂಡ್ ಉಳಿಸ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ಶಾಸಕರಾಗಲಿ ಇಲ್ಲಿನ ಜನರಾಗಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತು. ಇದನ್ನ ವ್ಯಾಪಾರ ಮಾಡೋಕ್ಕಲ್ಲ, ಆಟದ ಮೈದಾನ ಆಟದ ಮೈದಾನ ಆಗಿರ್ಬೇಕೇ ಹೊರತು ವ್ಯಾಪಾರ ಮಾಡೋಕ್ಕಾಗಲ್ಲ. ಇವತ್ತು ಯಾವುದೋ ಟಾಟಾ ಮೋಟರ್ಸ್ ಅಂದ್ಬಿಟ್ಟು ಇವರು ನೋಡಿ, ಈ ಟಾಟಾ ಮೋಟರ್ಸ್ ಅನ್ನೋರು ಇವತ್ತು ಮೇಳ ಮಾಡಿಕೊಂಡು ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ರು. ನಾವು ಒಬ್ಬ ಜವಾಬ್ದಾರಿ ನಾಗರಿಕನಾಗಿ ಎತ್ತಿಸ್ತಾ ಇದ್ದೀನಿ. ಇವತ್ತು ಈ ನಮ್ಮ ಶಾಸಕರು ಏನನ್ನ ಕೈ ಬಿಟ್ಟಿದ್ರೆ ಹೋಗಿರೋದು, ಪಿಟಿಷನ್ ಕಮಿಟಿಯವರು ಇದು ಉಳಿಸ್ಕೊಟ್ಟವ್ರೆ. ಇನ್ನು ಮುಂದೆ ಯಾರೇ ಆಗಲಿ ಆಟದ ಮೈದಾನ ವ್ಯಾಪಾರಕ್ಕಿಲ್ಲ, ನೋಡಿದ್ರೆ ಕಲ್ಲು ಹೊಡೆದ್ಬಿಟ್ಟು ಎತ್ತಿಸಿ. ನಾವು ಇವತ್ತು ಎತ್ತಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾರೇ ಆಗಲಿ ಇಲ್ಲಿ ವ್ಯಾಪಾರಕ್ಕೆ ವ್ಯವಹಾರಕ್ಕೆ ಈ ಥರ ಗಾಡಿ ಸೇಲ್ ಮಾಡೋದಕ್ಕಾಗಲಿ ಇನ್ನೊಂದು ವ್ಯಾಪಾರ ಮಾಡೋಕ್ಕಾಗಲಿ ಕಲ್ಲು ಹೊಡೆದು ಎತ್ತಿಸಿ. ಇದನ್ನು ನಾನು ನಿಮಗೆ ನಮ್ಮ ಕೆಂಗೇರಿ ನಾಗರಿಕರಿಗೆ ಮನವಿ ಮಾಡ್ತೀವಿ. ಯಾಕೆ ಅಂದರೆ ಇದು ಉಳಿಸೋದಕ್ಕೆ ಎಷ್ಟು ಕಷ್ಟ ಆಯಿತೋ ಅದನ್ನು ಒಂದು ನೆನೆಸ್ಕೊಳ್ಳಿ. ಇರೋದೊಂದು ಆಟದ ಮೈದಾನ ಯಾವುದೇ ಕಾರಣದಿಂದ ಕಮರ್ಷಿಯಲ್ ಆಗಬಾರ್ದು. ಆ ಒಂದು ದೃಷ್ಟಿಯಿಂದ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಮನವಿ ಮಾಡ್ಕೋತೀವಿ.
ಇವಾಗ ನೋಡಿ, ನಿಮ್ದೆಲ್ಲ ಎಫ್ I R madam. ದೇವ್ರಾಣೆ, ಇದು ಕಣ್ಣಲ್ಲಿ ನೀರ್ ಹಾಕಿದೀವಿ. ಮೂವತ್ತೈದು ಸಾವಿರ ರೂಪಾಯಿ ಯಡಿಯೂರಪ್ಪ ಯಡಿಯೂರಪ್ಪ ಜೈಲ್ಗೆ ಹೋಗಕ್ಕೆ ಇದೇ ಕಾರಣ.
ಮೇಡಮ್, ರಿಕ್ವೆಸ್ಟ್ ರಿಕ್ವೆಸ್ಟ್ ನೀವು ಸ್ಟಾಲ್ಗೆ ಪರ್ಮಿಷನ್ ಇಲ್ಲ, ಸ್ಟಾಲ್ ಪರ್ಮಿಷನ್ ಇಲ್ಲ.
ಯಡಿಯೂರಪ್ಪ ಜೈಲ್ಗೆ ಹೋಗಕ್ಕೆ ಇದೇ ಕಾರಣ.
ಅದಕ್ಕೆ ಅವ್ರೇನ್ ಗಲಾಟೆ ಮಾಡ್ತಾ ಇಲ್ಲ, ಅವ್ರು ಗಲಾಟೆ ಮಾಡ್ತಾ ಇಲ್ಲ, ಅವ್ರು ಗಲಾಟೆ ಮಾಡ್ತಾ ಇಲ್ಲ.
ಮೂವತ್ತೈದು ಸಾವಿರ ರೂಪಾಯಿ ಮಾಡ್ಬಿಟ್ಟಿದ್ರು ಮೇಡಮ್. ನೀವೆಲ್ಲ ಹೆಂಗ ಯಾರು ಪರ್ಮಿಷನ್ ವ್ಯಾಪಾರಕ್ಕೆ ಇದು ಆಟ ಆಡಿ ಪ್ರೋಗ್ರಾಮ್ ಮಾಡಿ
ಮೇಡಮ್, ತೆಗ್ಸ್ಬಿಡಿ ಆಯ್ತು.
ನಿನ್ನೆ ಬೆಂಗಳೂರು ಹಬ್ಬದ ಹೆಸರಿನಲ್ಲಿ ಆಹ್ವಾನ ಪತ್ರಿಕೆ ಮುದ್ರಿಸಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಆಗಮಿಸುತ್ತಾರೆ ಎಂದು ಸುಳ್ಳು ಪ್ರಚಾರ ನಡೆಸಿರುವುದಲ್ಲದೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಪಡೆಯದೆ, ಸ್ಥಳೀಯ ಪೊಲೀಸರಿಂದಲೂ ಅನುಮತಿ ಪಡೆಯದೆ ಸ್ಟಾಲ್ಗಳನ್ನು ಹಾಕುವ ಮೂಲಕ ಹಣ ವಸೂಲಿ ಮಾಡಿದ್ದಾರೆ ಎಂದು ಚಾಮುಂಡಿ ಶಿವಕುಮಾರ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಚಾಮುಂಡಿ ಶಿವಕುಮಾರ್ ತಮ್ಮ ಸ್ನೇಹಿತರೊಡಗೂಡಿ ಆಟದ ಮೈದಾನಕ್ಕೆ ಭೇಟಿ ನೀಡಿ ಇದು ಸರಿಯಾದುದಲ್ಲ, ಕಾರ್ಯಕ್ರಮ ನಿಲ್ಲಿಸಿ ಎಂದು ತಿಳಿಸಿದಾಗ ಇನ್ನೂ ವ್ಯಾಪಾರವೇ ಆಗಿಲ್ಲ, ವ್ಯಾಪಾರವೇ ಆಗಿಲ್ಲ ಎಂದು ಒಬ್ಬ ಕಾರ್ಯಕರ್ತೆ ಶಿವಕುಮಾರ್ ಅವರ ಬಳಿ ಅಂಗಲಾಚಿದ್ದಾರೆ.
ಮಾಡಿ ಸೋಮವಾರ ಮಾಡಿ
ಏನ್ ವ್ಯಾಪಾರ ಆಗ್ತಾ ಇಲ್ಲ ಬಿಡಿ ಸರ್. ಏನ್ ವ್ಯಾಪಾರ ಆಗ್ತಾ ಇಲ್ಲ ಬಿಡಿ ಸರ್. ಏನ್ ವ್ಯಾಪಾರ ಆಗ್ತಾ ಇಲ್ಲ ಬಿಡಿ ಸರ್.
ಸೋಮವಾರದವರೆಗೂ ಮಾಡಿ ಸೋಮವಾರದವರೆಗೂ ಮಾಡಿದ್ರು ನಮ್ಮ ಅಭ್ಯಂತರ ಇಲ್ಲ. ಯಾಕೆಂದ್ರೆ ಒಂದು ಒಳ್ಳೇದು ಕಲ್ಚರಲ್ ಪ್ರೋಗ್ರಾಮ್ ಆಯ್ತದೆ.
ಕಾರ್ಯಕ್ರಮ ಆಗ್ತಾ ಇದೆ ಸರ್, ದಯಮಾಡಿ ನೀವು ಕೋಆಪರೇಟ್ ಮಾಡ್ಬೇಕು.
ಸ್ವಲ್ಪ ನಾನ್ ಮಾಡಿಸ್ತೀನಿ. ಇದನ್ನ ತೆಗ್ಸಿ. ಸೋಮವಾರ ಅಲ್ಲ, ಮಂಗಳವಾರ
ಒಂದ್ ನಿಮಿಷ ಇರಿ, ಇರಿ.
ನಾವು ಮಾಡಂಗಿಲ್ಲ. ಹಾ
ಮಧ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಹಾ ಗೊಂದಲ ಏನಿಲ್ಲ ಸರ್.
ಗೊಂದಲ ಸೃಷ್ಟಿ ಇರಿ, ಒಂದ್ ನಿಮಿಷ. ಗೊಂದಲ ಸೃಷ್ಟಿ ಮಾಡೋದ್ ಬೇಡ.
ಹಾ ಹೌದು, ಬಿಡಿಯಲ್ಲಿ ಬಿಡಿ ಯಾರು ಬಿಡಿಯಾಗ ಹೋಗಿದ್ ಯಾರು?
ನೀವು ಮುಂಚೆ ಹೇಳಿದ್ರೆ ಅವ್ರು ಮಾಡ್ತಾ ಇರ್ಲಿಲ್ಲ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಬಿಡಿಯಾಗ ಹೋಗಿದ್ದೀಯಣ್ಣ, ಬಿಡಿಯಾಗ ಹೋಗಿ
ನಾನು ಮಾಡ್ತೀನಿ ಅಂತ ಹೇಳಿದ್ರಂತಲ್ಲ, ನಾ ಮೇಳ ಒಂದು ಬಿಟ್ಟು ಹೇಳವ್ರೆ.
ಆಮೇಲೆ ಬೆಳಿಗ್ಗೆ ಕೂಡ ಬಂದಿದ್ರೆ, ಒಂದ್ ನಿಮಿಷ ಸಾಹೇಬ್ರೆ, ಒಂದ್ ನಿಮಿಷ ನಮ್ಮ ಮಾತು
ಆಮೇಲೆ ದುಡ್ಡು ಹಾಕಿರೋದು ಸರ್, ದುಡ್ಡು ಹಾಕಿರೋದು ಮನ್ನಾ ಮಾಡವ್ರೆ, ಕಟ್ಟವ್ರ ಕೇಳಿ, ದುಡ್ಡು ಕಟ್ಟವ್ರ.
ಸರ್, ಕನ್ನಡ ಕಾರ್ಯಕ್ರಮ ಬಿಡಿ ಸರ್, ಒಂಚೂರು ಅವಕಾಶ
ಸುರೇಶಣ್ಣ, ಸಾಹೇಬ್ರೆ, ಒಂದ್ ನಿಮಿಷ ನಮ್ಮ
ನಾನು ಹೇಳ್ದೆ
ಮಾಡ್ಕೊಡಿ.
ಮಾತು ತಗೊಂತೀರಾ
ಕನ್ನಡ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಗೊಂದಲ ಮಾಡ್ಲೇಬಾರ್ದು ನೀವು.
ಕಮರ್ಷಿಯಲ್ ಇದೆ ಹೇಳಿ.
ಈಗ
ಇದಕ್ಕೆ ಇಲ್ಲಿ ನೋಡ್ರಿ, ಇದು ಪ್ರಾಣ ಬೇಕಾದ ಇವತ್ತು ಈ ಪ್ರೋಗ್ರಾಮ್ ಮಾಡಿ
ನಿಮ್ ಜೊತೆ ನಾವು ಇರ್ತೀವಿ.
ನೀವ್ ಆ ತರ ಎಲ್ಲ ಮಾತಾಡ್ಬಾರ್ದು.
ಆದ್ರೆ ಇವತ್ತು ಮಾತ್ರ ನಾನು ದೇವರಾಣೆ ಬಿಡಲ್ಲ. ಇದು ಇವತ್ತು ಎತ್ತಿ ಒಡ್ಸೋದ್.
ಗಣೇಶ ದೇವಸ್ಥಾನದ ಆಟದ ಮೈದಾನವನ್ನು ಕ್ರೀಡೆಗಾಗಿ ಉಳಿಸಿಕೊಳ್ಳಬೇಕು ಎನ್ನುವ ಹಲವಾರು ವರ್ಷಗಳ ಪ್ರಯತ್ನ ಇತ್ತೀಚೆಗೆ ವಿಧಾನಸಭೆಯ ಅರ್ಜಿ ಪರಿಶೀಲನಾ ಸಮಿತಿಯ ಪರಿಶೀಲನೆ ನಂತರ ಯಶಸ್ವಿಯಾಗಿದೆ. ಆದರೆ ಸ್ಥಳೀಯ ಹಲವು ಮುಖಂಡರು ಕ್ಷೇತ್ರದ ಶಾಸಕರು ಬಂದಾಗ ಪೋಸ್ ಕೊಡುವ ಹಲವರು ಇದನ್ನು ಆಟದ ಮೈದಾನವನ್ನಾಗಿ ಉಳಿಸಿಕೊಳ್ಳುವಲ್ಲಿ ಯಾವುದೇ ಶ್ರಮ ವಹಿಸದೆ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಕುರಿತು ಕ್ರೀಡಾಸಕ್ತರು, ನಾಗರಿಕರು ಗಮನ ಹರಿಸುವುದು ಒಳಿತಲ್ಲದೆ ಅನಗತ್ಯವಾಗಿ ವಾಣಿಜ್ಯ ಉಪಯೋಗಕ್ಕೆ ಬಳಸಿಕೊಳ್ಳುವಾಗ ಪ್ರತಿರೋಧ ವ್ಯಕ್ತಪಡಿಸಬೇಕು ಎಂದು ಚಾಮುಂಡಿ ಶಿವಕುಮಾರ್ ಮನವಿ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಇದೇ ರೀತಿ ನಡೆದಾಗ ಪ್ರತಿಭಟಿಸಲಾಗಿತ್ತು. ಕೆಂಗೇರಿ ಉಪನಗರದ ದುಬಾಸಿಪಾಳ್ಯದ ಜ್ಞಾನಬೋಧನಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಹಾರ, ಆರೋಗ್ಯ, ಆಧ್ಯಾತ್ಮ ಕುರಿತು ಹೆಸರಾಂತ ಮಕ್ಕಳ ಹೃದಯ ತಜ್ಞ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ಮಾರ್ಗದರ್ಶನದ ನುಡಿಗಳನ್ನಾಡಿದರು.
ಸಂಸ್ಥೆ ಹೇಳಿದ
ಭಾರತದಲ್ಲಿ ಮೂವತ್ತೈದು ಲಕ್ಷ ಜನರ ಜೀವ ಉಳಿಸಿರೋದು ಈ ವ್ಯಾಕ್ಸಿನ್ ಅಂತ. ಹಾಗಾಗಿ ವ್ಯಾಕ್ಸಿನ್ ತಗೊಂಡಿದ್ದು ಮೂರು ವರ್ಷದ ಹಿಂದೆ, ಇವತ್ತು ಅದರಿಂದ ಹಾರ್ಟ್ ಅಟ್ಯಾಕ್ ಆಗತ್ತಂದ್ರೆ ನಂಬಕ್ಕಾಗತ್ತಾ? ನಮ್ಗೆ ಕಾಮನ್ ಸೆನ್ಸ್ ಇರ್ಬೇಕಲ್ವಾ? ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಯಾರೋ ಹೇಳಿದ್ರು ಅಂತಂದ್ರೆ ಅದನ್ನ ನಂಬಕ್ ಹೋಗ್ಬೇಡಿ. ಯಾಕೆ ಇದು ಪ್ರಾರಂಭ ಮಾಡಿದ್ದಾರೆ ಅಂದ್ರೆ, ಈಗ ಮುಂದೆ ಮಕ್ಕಳಿಗೆ ಸಿ ಎ ಸರ್ವಿಕ್ಸ್ ಆಗ್ಬಾರ್ದು ಅಂತ ಹೊಸ ವ್ಯಾಕ್ಸಿನ್ ಭಾರತದಲ್ಲಿ ಶುರು ಮಾಡಿದ್ದಾರೆ. ಅದನ್ನ ಕೊಡಬೇಕು ಅಂತ ಮೋದಿ ಸರ್ಕಾರದವರು ಇದ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಮುಂದೆ ಹಾರ್ಟ್ ಕ್ಯಾನ್ಸರ್ ಆಗೋದು ಕೂಡ ಮಕ್ಕಳಲ್ಲಿ ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ತರ ನಂಬಿಕೆಯನ್ನ ತಲೆಯಲ್ಲಿ ತುಂಬಿದಾಗ ನೀವು ರೋಗದ ಕಡೆಗೆ ಹೋಗ್ತೀರ ಹೊರತಾಗಿ ಸುರಕ್ಷತೆ ಕಡೆ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ ಮನುಷ್ಯರಿಗೆ ಜ್ಞಾನ, ವಿಜ್ಞಾನ, ತತ್ವಜ್ಞಾನ ಮೂರು ಬೇಕು. ಜ್ಞಾನ ಯಾವುದು? Common sense. ಮೂರು ವರ್ಷ ಆಗಿದ್ದಕ್ಕೆ ಈಗ ಹೆಂಗ್ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅರ್ಥ ಮಾಡ್ಕೋಬೇಕು. ಎರಡನೇದು, ವ್ಯಾಕ್ಸಿನ್ ಇರೋದು ಮಕ್ಕಳಿಗೆ ಚುಚ್ಚುಮದ್ದಿರೋದು ಮಕ್ಕಳಿಗೆ ಸುರಕ್ಷತೆಗೆ ಕೊಡಕ್ಕೆ. ಹಾಗಾಗಿ ಈ ಇಂದ್ರಧನುಷ್ ಆಯ್ತು, ಯಾವುದೇ ಆಯ್ತು, ಡಾಕ್ಟರ್ ಹೇಳ್ತಾರೆ ಆ ಎಲ್ಲ ವ್ಯಾಕ್ಸಿನ್ಗಳನ್ನ ಕೊಟ್ಟಿದ್ರೆ ಆದ್ರೆ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಾಗತ್ತೆ. ಹಾಗಾಗಿ ನಮ್ಮ ಭಾರತದ ವ್ಯಾಕ್ಸಿನ್ ವಿಶ್ವಕ್ಕೆ ಮಾದರಿಯಾಗಿದೆ. ಐವತ್ತಾರು ದೇಶಕ್ಕೆ ನಾವು ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟಿದೀವಿ. ಇದು ಭಾರತದಲ್ಲೇ ಅಂದ್ರೆ ಇಡೀ ವಿಶ್ವಕ್ಕೆ ಗುರು ಆಗಿರೋದಕ್ಕೆ ಕಾರಣ ಏನಂದ್ರೆ, ಇದು ಚೈನಾನವರು ಅಮೆರಿಕನವರು ಮಾರಕ್ಕೆ ಹೋದ್ರು, ಸ್ಟ್ರಾಟಜಿ ಮಾಡ್ಕೊಂಡು ಪ್ರೊಪಗಂಡ ಮಾಡ್ಕೊಂಡು ಮಾರಕ್ ಹೋದ್ರು, ಅವರೆಲ್ಲ ಫೇಲ್ ಆದ್ರು. ಆದ್ರೆ ಭಾರತದವ್ರು ಮಾತ್ರ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡ್ಕೊಂಡು
ಆರೈಕೆ ಹೇಗಿರಬೇಕೆಂದು ಆ, ಪಾಪ ತುಂಬಾ ದೂರಿಂದ ಬಂದು ಆ, ಅವರು ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಆ ಒಂದು ಆ, ಆ, ನಾನು ಮೋಟಿವ್ನೆಸ್ ನೋಡಿ ತುಂಬಾ ಆ, ಆಶ್ಚರ್ಯ ಆಗ್ತಾ ಇದೆ. ಹಾಗಾಗಿ ವೈದ್ಯ ತಂಡದವರಿಗೆ ಮತ್ತು ಶಿಕ್ಷಕ ಆ, ವರ್ಗದವರಿಗೂ ಹಾಗೂ ಎಲ್ಲ ಆ, ಪೋಷಕ ವರ್ಗದವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ನಾನು
ಅಂದ್ರೆ ಒಂದ್ ಸೈಡ್ ದಪ್ಪ ಇದೆ, ಇನ್ನೊಂದ್ ಸೈಡು ಇದಾಗಿದೆ.
ಒಂದ್ಸಲ ನೋಡಿದ್ರು.
ಅಲ್ಲ, ನೀವೇನ್ ಯೋಚನೆ ಮಾಡ್ಬೇಡಿ, ಅದು ಹುಟ್ಟ ಬರೋ ಕಾಯಿಲೆ, ಅದು ಒಳಗಡೆ ಹೃದಯ ನಾರ್ಮಲ್ ಇದ್ರೆ ಸಾಕು.
ಎಲ್ಲ ಹಾಕೊಳ್ಳೋದಂತ ಹಾಕೊಂಡಿದೆ ಅಂತ ಹೇಳಿದ್ರು.
ಹಾಗಾಗಿ ಹಾಗಾಗಿ ನೀವು ಚಿಂತೆ ಮಾಡ್ಬೇಡಿ ಅದ್ರ ಬಗ್ಗೆ. ಅವ್ನು ಬೆಳೀತಾ ಹೋದಂಗೆ ಮಸಲ್ ತುಂಬಿಕೊಂಡಾಗ ನಿಮ್ಮಷ್ಟು ವಯಸ್ಸಾದಾಗ ಸರಿ ಆಗ್ತದೆ.
ಹಾ,
ನಂಗೆ ಗೊತ್ತಾಗತ್ತೆ, ನೋಡ್ದೇನೆ ಹೇಳ್ಬೋದು.
ಅಂದ್ರೆ ಒಡೆದ್ರೆ ನೋವು ಬರುತ್ತೆ.
ಅದೇ ಹೇಳಿದ್ರು, ತೋರ್ಸ್ಬೇಕು ಅಂತ ಹೇಳಿದ್ರಂತೆ.
ನನ್ನ ಮಗಳು ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಾಳೆ, ಫಸ್ಟ್ ಸ್ಟ್ಯಾಂಡರ್ಡ್. ಸೊ ಅವಳು ಮೂರು ತಿಂಗಳು ಒಂದ್ಸಲಿ, ನಾಲ್ಕು ತಿಂಗಳು ಒಂದ್ಸಲಿ ತಲೆನೋವು ಅಂತ ಹೇಳ್ತಾ ಇರ್ತಾಳೆ, ಸ್ಕೂಲಿಂದ ಹೇಳ್ತಿದ್ದ. ಸೊ ಅದು ಯಾಕೆ ಬರುತ್ತೆ ಆ ಥರ?
ಅಣ್ಣ, ತಲೆನೋವು ಬರೋದು ಐದು ಕಾರಣದಿಂದ. ಒಂದು, ಕನ್ನಡಕ ಇದ್ರೆ ತಲೆನೋವು ಬರುತ್ತೆ. ಕಣ್ಣು ಪರೀಕ್ಷೆ ಮಾಡಿಸಿ ಕನ್ನಡಕ ಹಾಕಿದ್ರೆ ತಲೆನೋವು ಕಡಿಮೆ ಆಗುತ್ತೆ. ಎರಡನೇದು ಸೈನಸೈಟಿಸ್ ಅಂತ, ಈ ಸೈನಸ್ ನಲ್ಲಿ ಇನ್ಫೆಕ್ಷನ್ ಆಗಿದ್ರೆ ಅವ್ರಿಗೆ ಫ್ರಾಂಟಲ್ ಹೆಡೇಕ್ ಬರುತ್ತೆ.
ಈ ಮುಂದ್ಗಡೆದು ಅದಕ್ಕೆ ದಿನಾ ಮಕ್ಕಳಿಗೆ ಮೂಗನ್ನ ಕ್ಲೀನ್ ಮಾಡ್ಕೊಳ್ಳೋದು, ಗಂಟಲು ಕ್ಲೀನ್ ಆಗಿ ಮಾಡ್ಕೊಳ್ಳೋದು, ಶಾಲೆಯಿಂದ ಬರ್ತಾ ಇದ್ದಂಗೆ ಮೂಗನ್ನ ಬ್ಲೋ ಮಾಡ್ಕೊಂಡು ಮೂಗು ಗಂಟ್ಲನ್ನ ಕ್ಲೀನ್ ಮಾಡ್ಕೊಳ್ಳೋದನ್ನ ಅಭ್ಯಾಸ ಮಾಡಿದ್ರೆ ಈ ಸೈನಸೈಟಿಸ್ ಬರೋದಿಲ್ಲ, ತಲೆನೋವು ಬರೋದಿಲ್ಲ. ಮೂರನೇದು, ಬಿಸಿಲಲ್ಲಿ ಹೋಗಿ ಆಟ ಆಡ್ಕೊಂಡು ನೀರು ಸರಿ ಕುಡಿದೇ ಇದ್ರೆ ಆವಾಗ ತಲೆನೋವು ಬರುತ್ತೆ. ನಾಲ್ಕನೇದು, ಕಾನ್ಸ್ಟಿಪೇಷನ್ ಆಗಿ ಮಲಬದ್ಧತೆ ಆಗಿ ಮೋಷನ್ ಸರಿ ಹೋಗದೆ ಇದ್ರೆ ಆವಾಗ್ಲೂ ತಲೆನೋವು ಬರುತ್ತೆ. ಐದನೇದು ಅಂದ್ರೆ ಈ ಮಗುಗಲ್ಲ, ದೊಡ್ಡವ್ರಿಗೆ ಬರೋದು. ಯಾವಾಗ ಗಂಡನ ಜೊತೆಗೆ ಅತ್ತೆ ಜೊತೆಗೆ ಜಗಳಾಡಿದಾಗ ಅವ್ರಿಗೆ ತಲೆನೋವು ಬಂದ್ಬಿಡುತ್ತೆ. ಸೊ ಅದು ಸೈಕಲಾಜಿಕಲ್ ಹೆಡ್ಡೇಕ್ ಅದು. ಸೊ ಹಾಗಾಗಿ ಈ ಐದನ್ನು ಮಾಡದೇ ಇದ್ರೆ ನಗನಗತ ನನ್ನ ಹಾಗಿದ್ರೆ ತಲೆನೋವು.
ನಮಸ್ಕಾರ. ಜ್ಞಾನಬೋಧಿನಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ, ಪೋ ಪಾಲಕರು, ಪೋಷಕರನ್ನ, ಮೇಲಾಗಿ ಇಲ್ಲಿಯ ಶಿಕ್ಷಕ ವೃಂದದವ್ರನ್ನ ನೋಡಿ ನನ್ನ ಮನಸ್ಸು ಹೃದಯ ತುಂಬಿ ಬಂದಿದೆ. ಕಾರಣ ಏನು ಅಂತಂದರೆ, ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಚೆನ್ನಾಗಾಗಬೇಕು ಅಂತ ಯೋಚನೆ ಮಾಡೇ ಮಾಡ್ತಾರೆ. ಆದರೆ ಮಕ್ಕಳ ಆರೋಗ್ಯದ ಕಡೆಗೆ ಗಮನ ಕೊಡೋದಿಲ್ಲ. ಕೆಲಸ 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 ಅಂತ ಅವರು ಮಕ್ಕಳಿಗೆ ಓದು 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 ಅಂತ ಓದೋ ಕಡೆಗೆ ಇದು ಮಾಡ್ತಾರೆ ಹೊರತಾಗಿ ಅವರ ಶಾರೀರಿಕ ಮತ್ತು ಮಾನಸಿಕ ಇದನ್ನು ವಿಕಾಸದ ಕಡೆಗೆ ಗಮನ ಕೊಡೋದಿಲ್ಲ. ಹಾಗಾಗಿ ಮಕ್ಕಳ ಸರ್ವಾಂಗೀಣ ವಿಕಾಸ ಆಗಬೇಕು ಅಂತಂದರೆ ಅವ್ರಿಗೆ ಜ್ಞಾನ, ವಿಜ್ಞಾನ, ತತ್ವಜ್ಞಾನ ಮೂರು ಗೊತ್ತಿರಬೇಕು. ಅವರ ಮನಸ್ಸು, ಬುದ್ಧಿ, ಶರೀರ, ಅದರ ಜೊತೆಗೆ ಆತ್ಮ ಕೂಡ ಚೆನ್ನಾಗಿರಬೇಕು. ಹಾಗಾಗಿ ಇಂಥ ಉತ್ತಮವಾದಂಥ ಶಾಲೆಯಲ್ಲಿ ಇಷ್ಟು ಒಳ್ಳೆಯ ಶಿಕ್ಷಕರು ಇದ್ದಾಗ ಆ ಮಕ್ಕಳ ಭವಿಷ್ಯ ಚ ಚೆನ್ನಾಗೇ ತಾನಾಗೇ ಚೆನ್ನಾಗಾಗತ್ತೆ. ಇದಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ಡಾಕ್ಟರ್ ಮಂಜುನಾಥ್ ಅವರು ಇದೇ ಶಾಲೆಯಲ್ಲಿ ಓದಿ ಅವರು ಈಗ ಪೀಡಿಯಾಟ್ರಿಷಿಯನ್ ಆಗಿ, ಮಕ್ಕಳ ಡಾಕ್ಟರ್ ಆಗಿ ಫ್ರೀಯಾಗಿ ಬಂದು ಮಕ್ಕಳ ತಪಾಸಣೆ ಮಾಡ್ತಾ ಇದ್ದಾರೆ.
ಏನೊಂದು ಈ ದಿನ ಮೇಡಮ್ಮ ಪ್ರೆಸೆನ್ಸಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಹೃದಯ ಸ್ಪೆಷಲಿಸ್ಟ್ ಆಗಿರುವಂಥ ಮೇಡಮ್ಮು ಮತ್ತು ನಾವು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಲ್ಲಿ ಆರೋಗ್ಯ ವೈದ್ಯಾಧಿಕಾರಿಯಾಗಿ ರಾಮನಗರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಮಕ್ಕಳ ಜೊತೆನೇ ಇರ್ತೀವಿ ದಿನ, ನಮ್ಮ ಕೆಲಸನೇ ಅದು, ಮಕ್ಕಳನ್ನ ನೋಡುವಂಥದ್ದು, ಹುಟ್ಟಿದ ಮಗುವಿಂದ ಹಿಡಿದು ಹದಿನೆಂಟು ವರ್ಷದವರೆಗೂ ಮಕ್ಕಳು ನೋಡುವಂಥದ್ದು. ಆ ಸರ್ವತೋಮುಖ ಬೆಳವಣಿಗೆಯಲ್ಲಿ ನಮ್ಮ ಪಾತ್ರ ಬಹಳ ಇದೆ. ಸೊ ಇದರಲ್ಲಿ ನಾವು ನಾವು ಗಮನಿಸಬೇಕಾದ ವಿಷಯ ಅಂತಂದರೆ, ಪೋಷಕರು ಮಕ್ಕಳ ಕಾಳಜಿನ ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ನಿಮಿಷ ಕೂಡ ಗಮನಿಸಬೇಕು. ಹಾಗಾಗಿ ಬೆಳವಣಿಗೆ ಹಂತದಲ್ಲಿರುವಂಥ ಮಕ್ಕಳ ಆರೋಗ್ಯ ಕಾಪಾಡ್ಕೊಳ್ಳೋ ಎಲ್ಲರ ಪೋಷಕರ ಹೊಣೆಯಾಗಿರ್ತದೆ. ಶಾಲೆಯಲ್ಲಿ ಟೀಚರ್ಸ್ ಮೇಲೆ ಹಾಕುವಂಥದ್ದಲ್ಲ, ಟೀ ಮಕ್ಕಳನ್ನು ನೀವು ಪ್ರತಿದಿನ ಗಮನಿಸಬೇಕು, ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ ಪ್ರತಿದಿನ, ಎಷ್ಟು ಗಂಟೆಗೆ ಹೇಳ್ತಾರೆ, ಏನು ತಿಂತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಆಟ ಆಡ್ತಿದ್ದಾರೆ. ಹೊರಗಡೆ ಹೊರಾಂಗಣ ಆಟಗಳು ಭಾಳ ಇಂಪಾರ್ಟೆಂಟ್. ಇಂಡೋರ್ ಗೇಮ್ಸ್ ಮಕ್ಕಳು ಕೊಡಬೇಡಿ, ಎಳೆ ಮಕ್ಕಳಿಗೆ ಕಣ್ಣಿಗೆ ಭಾಳ ತೊಂದರೆ ಆಗ್ತದೆ, ಮೆದುಳಿನ ವಿಕಾಸಕ್ಕೆ ತೊಂದರೆ ಆಗ್ತದೆ. ಮೊಬೈಲ್ಸ್ ಕೊಡಬೇಡಿ ಮಕ್ಕಳಿಗೆ, ಆಚೆ ಆಟ ಆಡೋಕ್ಕೆ ಬಿಡಿ. ಸೊ ನಾವು ಏನು ಬಾಲ್ಯದಲ್ಲಿ ಅನುಭವಿಸಿದ ಆ ಬಾಲ್ಯ ಮಕ್ಕಳು ಸಿಗ್ತಾ ಇಲ್ಲ ಈಗ, ಅದು ನಾವು ಗಮನಿಸ್ತಾ ಇದೆ. ಅದು ಮಕ್ಕಳ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀಳ್ತಾ ಇದೆ. ಸೊ ಒಳ್ಳೆಯ ಆಹಾರ ಕೊಡಿ, ಸಮತೋಲಿತ ಆಹಾರ ಕೊಡಿ, ಮನೆಯಲ್ಲೇ ಅಡುಗೆ ಮಾಡುವಂಥದ್ದು ಆಹಾರಗಳನ್ನ ಕೊಡಿ, ಮಕ್ಕಳ ಜೊತೆ ಊಟ ಮಾಡಿ, ಮಕ್ಕಳ ಜೊತೆ ಪ್ರೀತಿ ವಾತ್ಸಲ್ಯದಿಂದ ನೋಡ್ಕೊಳ್ಳಿ. ಪ್ರತಿಯೊಂದು ಹಂತದಲ್ಲೂ ಮಕ್ಕಳಿಗೆ ಸಹಕಾರಿಯಾಗಿ ನೀವು ಇದ್ದರೆ ಮಕ್ಕಳ ಆರೋಗ್ಯ ತಾನಾಗಿ ಶಾರೀರಿಕ ಮಾನಸಿಕ ಬೆಳವಣಿಗೆ ತುಂಬ ಚೆನ್ನಾಗ್ತದೆ. ಮಕ್ಕಳ ಏಳಿಗೆ ಮತ್ತು ದೇಶದ ಕೊಡುಗೆ ತಾನಾಗೇ ವೃದ್ಧಿ ಆಗ್ತದೆ.
ಇನ್ನೂ ಹೆಚ್ಚು ವಿಷಯ ಹೇಳೋದಿರುತ್ತದೆ, ಇದು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ದಯಮಾಡಿ ಎಲ್ಲರೂ ಪೋಷಕರು ಮಕ್ಕಳನ್ನ ಆರೋಗ್ಯವಾಗಿ ಕಾಪಾಡಿ.
ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಕೇವಲ ಜ್ಞಾನವಂತರಷ್ಟೇ ಅಲ್ಲ, ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು ಆಗಿ ಸಮಾಜಮುಖಿಗಳಾಗಿ ಬೆಳೀತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸೊ ಎಲ್ಲ ಶಿಕ್ಷಕ ವೃಂದದವ್ರಿಗೂ, ಪಾಲಕರಿಗೂ, ಪೋಷಕರಿಗೂ, ಮಕ್ಕಳಿಗೆ ಶುಭವಾಗಲಿ. ಧನ್ಯವಾದಗಳು.
ಒಂದೇನೆ ಒಂದು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ನಮ್ಮ ಪ್ರಾಂಶುಪಾಲರಿಗೆ. ಇದು ಒಂದು ಎರಡು ಗಂಟೆ ಮೂರು ಗಂಟೆ ತಾಸಿನ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಪೋಷಕರಿಗೆ ಮೇಡಮ್ ಅವರ ಒಂದು ಉದ್ದೇಶ ಮತ್ತು ಅವರ ಆಲೋಚನೆ ಏನಿದೆ ಎಲ್ರಿಗೂ ತಲುಪಬೇಕು ಮೇಡಮ್. ನಾನು ಶಿಕ್ಷಕರು ಮತ್ತು ಪೋಷಕರ ಉಪಾಧ್ಯಕ್ಷನಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಒಂದು ದಿನದ ಕಾರ್ಯಕ್ರಮ ಮಾಡಿ ದಯವಿಟ್ಟು ಮೇಡಮ್ನ ಮತ್ತೊಮ್ಮೆ ನಮ್ಮ ಶಾಲೆಗೆ ಕರೆಸಿ ಇವರು ಮತ್ತೆ ಲಾಂಗ್ ಟರ್ಮ್ ಮಾತಾಡಲಿ ಅಂತ ಕೇಳ್ತಾ ಮೀಡಿಯಾ ಮುಂದೆನೇ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ಮೇಡಮ್. Thank you.
ನಮಸ್ಕಾರ. ಇಂದು ನಮ್ಮ ಜ್ಞಾನಬೋಧಿನಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಹಾರ, ಆರೋಗ್ಯ ಹಾಗೂ ಆಧ್ಯಾತ್ಮ ಎಂಬ ವಿಷಯದ ಬಗ್ಗೆ ಒಂದು ವಿಷಯ ಸಂಕಿರಣವನ್ನು ಹಮ್ಮಿಕೊಂಡಿದ್ದೆವು. ಇದಕ್ಕೆ ರಿಸೋರ್ಸ್ ಪರ್ಸನ್ ಆಗಿ ಹೆಸರಾಂತ ಹೃದಯ ರೋಗ ತಜ್ಞರಾದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ನಮ್ಮ ಜೊತೆ ಇದ್ದು ಬಹಳಷ್ಟು ಮಾಹಿತಿಯನ್ನು ಮನಮುಟ್ಟುವ ರೀತಿಯಲ್ಲಿ ಪೋಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಇದರಿಂದಾಗಿ ನಮ್ಮ ಪೋಷಕರಿಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೂ ಇದು ಬಹಳ ಉಪಯೋಗವಾಗಿದೆ. ಅವರಿಗೆ ನಾನು ಈ ಶಾಲೆಯ ಪರವಾಗಿ ಹಾಗೂ ಆಡಳಿತ ಮಂಡಳಿಯ ಪರವಾಗಿ, ಶಿಕ್ಷಕರ ಪರವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗಿದ್ದಂತಹ ಡಾಕ್ಟರ್ ಮಂಜುನಾಥ ಸರ್ ಅವರು ಮಕ್ಕಳ ತಜ್ಞರು, ಇವರು ಕೂಡ ಬೇಕಾದಷ್ಟು ಮಾಹಿತಿಯನ್ನು ಮಕ್ಕಳ ಆರೋಗ್ಯ, ಸ್ವಚ್ಛತೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ನಾನು ಈ ಸಮಯದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ಮಕ್ಕಳು ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ, ಮಕ್ಕಳಿಗೆ ಬರೀ ಜ್ಞಾನದಲ್ಲಿ ಬೆಳೆಸಿದರೆ ಸಾಲದು, ಅವರಿಗೆ ಉತ್ತಮವಾದ ಆರೋಗ್ಯವು ಬಹಳ ಮುಖ್ಯವಾಗಿದೆ. ಉತ್ತಮ ಸಮಾಜಕ್ಕಾಗಿ ನಮ್ಮಲ್ಲಿ ಉತ್ತಮವಾದಂಥ ಪ್ರಜೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಮಕ್ಕಳಿಗೆ ಬೇಕಾದಂಥ ಉತ್ತಮ ಆರೋಗ್ಯಕ್ಕೆ ಉತ್ತಮ ಆಹಾರ ಹಾಗೂ ಆಧ್ಯಾತ್ಮತೆ ಆಧ್ಯಾತ್ಮಿಕತೆಯನ್ನು ಬೆಳೆಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದರತ್ತ ನಾವೆಲ್ಲರೂ ದುಡಿಯೋಣ ಎಂಬುದಾಗಿ ಹೇಳುತ್ತಾ ನಾನು ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. Thank you.
ಈಗ ಸಣ್ಣಾಗಿದ್ದಾನೆ ಮೇಡಮ್. ಅಲ್ಲಮ್ಮ, ಜಂಕ್ ಫುಡ್ ಬಿಟ್ಬಿಡಿ, ಕೊಡ್ಬೇಡಿ. ಎರಡು ಹೆಂಗಿದ್ರು ಗೊತ್ತಾ? Matching matching. ಬಾಳೆಕಾಯಿ ಬರ್ತಾ ಇದೆ.
ಕಾರ್ಯಕ್ರಮದಲ್ಲಿ ಉದಯ ಟಿವಿಯ ಕಾರ್ಯಕಾರಿ ನಿರ್ಮಾಪಕಿ ಜಹ್ನವಿ, ಶಿಕ್ಷಕ ಪೋಷಕರ ಸಂಘದ ಉಪಾಧ್ಯಕ್ಷ ಮೋಹನ್, ಮಕ್ಕಳ ತಜ್ಞರಾದ ಡಾಕ್ಟರ್ ಮಂಜುನಾಥ್, ಶಾಲೆಯ ಪ್ರಾಂಶುಪಾಲರಾದ ಸಿಸ್ಟರ್ ಜೇನ್ ಕ್ರಾಸ್ತ, ಸಂಚಾಲಕರಾದ ಇಮಾಕ್ಯುಲೇಟ್ ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಸರಸ್ವತಿ ಸಂಗೀತ ಸಾಹಿತ್ಯ ಸದನದ ಆಶ್ರಯದಲ್ಲಿ ನಡೆಯುತ್ತಿರುವ ಗಮಕ ಸಪ್ತಾಹದ ಕಾರ್ಯಕ್ರಮದಲ್ಲಿ ಖ್ಯಾತ ವಿದ್ವಾಂಸರಾದ ಅನೂರು ಅನಂತಕೃಷ್ಣ ಶರ್ಮಾ ಹಾಗೂ ಸಂಗಡಿಗರಿಂದ ತಾಳವಾದ್ಯ ಕಚೇರಿ ನಡೆಯಿತು. ಎರಡು ಗಂಟೆಗೂ ಹೆಚ್ಚು ಕಾಲ ನಡೆದ ತಾಳವಾದ್ಯ ಕಚೇರಿ ಸಂಗೀತಾಸಕ್ತರ ಮನಸೂರೆಗೊಂಡಿತು.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಪದ್ಮನಾಭನ ಪಾದ ಭಜನೆ ಸುಖಮಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಪದ್ಮನಾಭನ ಪಾದ ಭಜನೆ ಸುಖಮಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕಲ್ಲಾಗಿ ಇರಬೇಕು ಕಠಿಣ ಭವದೊರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲವನೊಳಗೆ. ಕಲ್ಲಾಗಿ ಇರಬೇಕು ಕಠಿಣ ಭವದೊರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲವನೊಳಗೆ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಪಕುದ ಜನರೊಳಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ವಿಷಯ ಭೋಗದ.
ಸರಸ್ವತಿ ಸಂಗೀತ ಸಾಹಿತ್ಯ ಸದನದ ಅಧ್ಯಕ್ಷೆ ಜಯಲಕ್ಷ್ಮಿ ಗೋಪಿನಾಥ್, ಸದಸ್ಯರುಗಳಾದ ಮೀನಾಕ್ಷಿ, ಪದ್ಮಶ್ರೀ ನಾಗೇಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.